Hi friends, ಇವತ್ತಿನ ವಿಡಿಯೋ ಬಂದು ಬ್ಯಾಂಗ್ಳೂರು Chikpet ಹತ್ರ ಬರೋ JUST IN FASHION JEWELLERY ಅವ್ರದ್ದು ಹೋಲ್ಸೇಲ್ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಫೆಸ್ಟಿವಲ್ ಆಫರ್ ಬಂದು ಎಲ್ಲ ಜ್ಯುವೆಲ್ರಿಗೂ 15% ಡಿಸ್ಕೌಂಟ್ ಇರುತ್ತೆ. ಸ್ಟಾರ್ಟಿಂಗು 100 ರೂಪಾಯಿಂದನೂ ಜ್ಯುವೆಲ್ರಿಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಎಲ್ಲ ಜ್ಯುವೆಲ್ರಿಗಳು 6 ಮಂತಿಂದ 1 ವರ್ಷ ವಾರಂಟಿ ಇರುತ್ತೆ. ತುಂಬಾನೇ ರೀಸನಬಲ್ ಪ್ರೈಸಸ್ ಇರುತ್ತೆ. And single piece courier options ಇರುತ್ತೆ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ವಾರಂಟಿ ಒಡವೆಗಳು ವಾರಂಟಿಗಿಂತ ಏನಾದರೂ ಮುಂಚೆನೇ ಪಾಲಿಶ್ ಹೋದರೆ ರೀಪಾಲಿಶ್ ಮಾಡ್ಕೊಡ್ತಾರೆ. ಹಾಗೆ ಪೀಸ್ ಟು ಪೀಸು ಎಕ್ಸ್ಚೇಂಜ್ ಇರುತ್ತೆ. ಇಷ್ಟೇ ಕ್ವಾಂಟಿಟಿ ತಗೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಕೋಬೋದು ಅಥವಾ ರೀಸೆಲ್ಲರ್ಸು ಜಾಸ್ತಿ ಕ್ವಾಂಟಿಟಿ ಕೂಡ ತಗೋಬೋದು. ರೀಸೆಲ್ಲರ್ಸು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಪ್ರೈಸಸ್ ಇನ್ನೂ ಕಡಿಮೆ ಆಗುತ್ತೆ, ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲ ಕಲೆಕ್ಷನ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಕಲೆಕ್ಷನ್ಸು ಜಾಸ್ತಿ ಇರೋದ್ರಿಂದ part-1 part-2 ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಈ ಥರದ ವೆರೈಟೀಸ್ ಏನಾದರೂ ಬೇಕಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು Bangalore Chickpet near avenue main ರೋಡಲ್ಲೇ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಹಾಗೆ ಲೊಕೇಶನ್ಸ್ ಕೂಡ ಶೇರ್ ಮಾಡ್ತಾರೆ. A to Z jewellery collections ಇದೊಂದೇ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಇದೇ avenue main road near Balaji temple, ಅಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ಇದೇ ಇವ್ರ ಶಾಪ್ ಆಗಿರುತ್ತೆ, JUST IN FASHION JEWELLERY ಅಂತ. ಸೊ ನಾನು ವಿಡಿಯೋ ಶೂಟ್ ಮಾಡೋಕೆ ಹೋದಾಗ ತುಂಬಾ ಕ್ರೌಡ್ ಇತ್ತು, ಶಾಪ್ ಫುಲ್ಲು ರಶ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಾಗೂ ಕೂಡ ನಾನು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ.
ಶಾಪ್ ಡೀಟೇಲ್ಸ್ ಹೇಳಿ.
ಮೇಡಮ್, ನಮ್ಮದು Just in Fashion Jewellery madam.
Just in Fashion Jewellery. Okay
Avenue Road main ರೋಡಲ್ಲಿ ಬರುತ್ತೆ ಮೇಡಮ್. ಬಾಲಾಜಿ ಟೆಂಪಲ್ ಪಕ್ಕನೇ ಬರುತ್ತೆ ಮೇಡಮ್.
ಓಕೆ, ಏನು ವೆರೈಟಿ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್, ಇವಾಗ ಬೀಡ್ಸ್ ವೆರೈಟಿ ತೋರಿಸ್ತಾ ಇದ್ದೀವಿ ಮೇಡಮ್.
ಇದೆಲ್ಲ beads collections.
Yes madam.
So single piece courier ಏನಾದರೂ ಇದೆಯಾ ಸರ್?
ಎಲ್ಲ ಅವೈಲೇಬಲ್ ಇದೆ ಮೇಡಮ್. ಕೊರಿಯರ್ ಮಾತ್ರ ಒಂದು 100 ರುಪೀಸ್ ಎಕ್ಸ್ಟ್ರಾ
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್. ಇದೆಲ್ಲ ನಿಮಗೆ 1200 ಇಂದ ಶುರು ಆಗುತ್ತೆ ಮೇಡಮ್.
1200ಇಂದ ಬೀಡ್ಸ್ ಕಲೆಕ್ಷನ್ಸು 1200. ಇವಾಗ ಏನು ತೋರಿಸ್ತಾ ಇದ್ದೀರಾ ಇದು ಬಂದು 1200,
200 ಇಂದ ಶುರು ಆಗುತ್ತೆ ಮೇಡಮ್. ಇದು ಗ್ರೀನ್ ಬ್ಯಾಟ್ಸ್ ಮೇಡಮ್. ಇದು ನಿಮಗೆ 2800 ಬರುತ್ತೆ ಮೇಡಮ್.
2800 rupees. Okay, 1200 ಅಂದರೆ ಯಾವುದು ಸರ್ ಅದು?
ಇದೆಲ್ಲ ನಿಮಗೆ 1200 ಸಿಗುತ್ತೆ ಮೇಡಮ್.
ಓಕೆ, ಈ ಥರ ವೈಟ್ ಪರ್ಲ್ಸ್ ಇರೋದು ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇದು ಬಂದು ನಿಮಗೆ ಜಸ್ಟ್ 1200ಇಂದ ಸ್ಟಾರ್ಟ್ ಆಗುತ್ತೆ. ಇದೆಷ್ಟು ಸರ್ ಇದು ಬೀನು?
ಇದು 8 ಲೈನ್ ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ ಮೇಡಮ್.
ಓಕೆ,
ಇದು 2400 ರುಪೀಸ್ ಬರುತ್ತೆ ನಿಮಗೆ. 400.
2400 rupees. Okay, so ಇದು ಬಂದು 2400 ರುಪೀಸು. ಸೊ
ಇದೆಲ್ಲ ನಿಮಗೆ 1200 ಇಂದ ಶುರು ಆಗುತ್ತೆ ಮೇಡಮ್.
ಇದು ಕೂಡ 1200ಇಂದ ಸ್ಟಾರ್ಟ್ ಆಗುತ್ತಂತೆ. ತುಂಬಾನೇ ಚೆನ್ನಾಗಿದೆ. ಸೊ ಡಿಫ್ರೆಂಟ್ ಪ್ರೈಸಸ್ ಇದೆ. ವಿಡಿಯೋದಲ್ಲಿ ಏನಾದರೂ ನಿಮಗೆ ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತಾರೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ವೆರೈಟಿ ತೋರಿಸ್ಕೊಂಡು ಹೋಗ್ತೀನಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಇದು ಪಂಚಲೋಹದ ಸರ್ ಇದು?
ಇದು ಪಂಚಲೋಹ ಐಟಮ್ ಮೇಡಮ್.
ಓಕೆ
ಇದು ಕ್ರಿಸ್ಟಲ್ ಬೀಡ್ಸ್ ಅಂತವ್ರೆ. ಇದು ನಿಮಗೆ ನೋಡಿದ್ರೆ ಗಂಡ ಬೀರುಂಡ ಪೆಂಡೆಂಟ್ಸು ಮತ್ತೆ ದೇವ್ ಇದೆಲ್ಲ ನಿಮಗೆ ಪಂಚಲೋಹದಲ್ಲಿ ಬರುತ್ತೆ ಮೇಡಮ್.
ಓಕೆ, ಗಂಡ ಬೇರುಂಡ ಪೆಂಡೆಂಟ್ ಇದೆ. ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಮೇಡಮ್, ಇದೆಲ್ಲ 2500ರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
2500. ಎಷ್ಟು ಮಂತ್ ವಾರಂಟಿ ಇರುತ್ತೆ ಸರ್?
ಮೇಡಮ್, ಇದೆಲ್ಲ 3 ಇಯರ್ಸ್ ಗ್ಯಾರಂಟಿ ಕೊಡ್ತೀವಿ ಮೇಡಮ್.
3 ಇಯರ್ಸ್ ವಾರಂಟಿ ಇರುತ್ತೆ. ಓಕೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಸ್ಟಾರ್ಟಿಂಗು 2500ಇಂದ ಸ್ಟಾರ್ಟ್ ಆಗುತ್ತೆ.
500 ಇಂದ ಶುರು ಆಗುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ.
ಪಂಚಲೋಹ ವೆರೈಟೀಸ್ ಅಂತಾರೆ ಮೇಡಮ್.
ಪಂಚಲೋಹದ್ದು.
Yes madam.
Okay.
ಇದು ನೋಡಿದ್ರೆ 4 ಕಲರ್ಸ್ ಅವೈಲೇಬಲ್ ಇದೆ ಮೇಡಮ್.
ಹಾಂ ಹಾಂ ಓಕೆ.
ಫುಲ್ ರೂಬಿ ಇದೆ, ಫುಲ್ ಗ್ರೀನ್ ಇದೆ, ರೆಡ್ ಮುತ್ತು ಇದೆ, ವೈಟ್ ಇದೆ ಮೇಡಮ್.
ಹಾಂ ಓಕೆ, ತುಂಬಾ ಚೆನ್ನಾಗಿದೆ. 2700?
Yes madam. Red ನಿಮಗೆ 2700 ಬರುತ್ತೆ ಮೇಡಮ್.
ಅಂದರೆ ಓಕೆ,
ವೈಟ್ ತಗೊಂಡ್ರೆ 1800 ಬರುತ್ತೆ madam.
White only 1800 rupees, red ಮಾತ್ರ 2700.
Yes madam. Yes madam.
Okay, ಇದು ಕೂಡ 3 ಇಯರ್ಸ್ ವಾರಂಟಿ ಇದೆಯಾ?
3 years guarantee ಇದೆ ಮೇಡಮ್.
ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ ಇದೆಲ್ಲ. ಇದೆಲ್ಲ ಡಾಪ್ ಕಲೆಕ್ಷನ್ಸ್.
ಟಾಪ್ Top collections madam.
Okay, ಇದರಲ್ಲೂ ಸಿಂಪಲ್ ಸಿಗುತ್ತೆ, ಹೆವಿ ಸಿಗುತ್ತಲ್ಲ?
Simple ಸಿಗುತ್ತೆ ಮೇಡಮ್, ವಿತೌಟ್ ಪೆಂಡೆಂಟ್ ಸಿಗುತ್ತೆ, ವಿತ್ ಪೆಂಡೆಂಟ್ ಸಿಗುತ್ತೆ ಮೇಡಮ್.
ಓಕೆ, ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸಿಂಪಲ್ ಅಂದರೆ?
ಸ್ಟಾರ್ಟಿಂಗ್ 1800 ಸಿಗುತ್ತೆ ಮೇಡಮ್.
1800. ಇದೆಲ್ಲ ಹೆವಿ ಇರೋದೆಲ್ಲ
ಇದೆಲ್ಲ 2200, 2300.
2200ಇಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಸೊ ಬ್ಯಾಕ್ ಸೈಡ್ ನಿಮಗೆ ಅಡ್ಜಸ್ಟಬಲ್ ಬರುತ್ತೆ. ಸೊ ಸ್ಟೋನ್ ಬೇಕಾ ಅಥವಾ ಲಕ್ಷ್ಮಿ ಪೆಂಡೆಂಟ್ ಇರೋದು ಮುಂದೆ ಈ ಥರ ಇರೋದು ಬೇಕಾ, ಎಲ್ಲ ಸಿಗುತ್ತೆ. ಹೆವಿ ಬೇಕಾ, ಅಂದರೆ ಸಿಂಪಲ್ ಬೇಕಾ, ಪ್ರತಿಯೊಂದು ಸಿಗುತ್ತೆ. ಸೊ ಸ್ಯಾಂಪಲ್ಗೆ ನಾನು ಸ್ವಲ್ಪ ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತೀನಿ. ನಿಮಗೆ ಮೋರ್ ವೆರೈಟೀಸ್ಗೆ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸು. ಹಾಂ, ಟೀಕಾ ಚೈನು.
ಇದು ಟೀಕಾ ಚೈನ್ ಅಂತಾರೆ ಮೇಡಮ್. ಹಾಂ ಎಸ್ ಮೇಡಮ್. ಇದು 700, 750ಯಿಂದ ಶುರು ಆಗುತ್ತೆ ಮೇಡಮ್.
ಓಕೆ, ಹಾಂ,
1500 ತನಕ ಇದೆ ಮೇಡಮ್ ಇದು.
750ಯಿಂದ ಸ್ಟಾರ್ಟ್ ಆದರೆ 1500ವರೆಗೂ ಇದೆಯಂತೆ. ತುಂಬಾನೇ ಚೆನ್ನಾಗಿದೆ. ಇದರಲ್ಲೂ ನಿಮಗೆ ಬೇರೆ ಬೇರೆ ಪೆಂಡೆಂಟು ಡಿಸೈನ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದು 3 ಇಯರ್ಸ್ ವಾರಂಟಿ ಇದೆಯಾ?
ಇದು 1 year guarantee ಬರುತ್ತೆ madam.
1 year warranty. 1 year ಆದಮೇಲೆ ನಿಮಗೆ ಬೇಕಾದರೆ ಪಾಲಿಶ್ ಮಾಡಿಸ್ಕೋಬೋದಲ್ಲ ಅವರು?
Yes madam. ಪಾಲಿಶ್ ಮಾಡಿಸ್ಕೋಬೋದು ಮೇಡಮ್. 1 ಇಯರ್ ಒಳಗಡೆ ಇದ್ದರೆ ನಾವು ಫ್ರೀ ಪಾಲಿಶ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ಚೆನ್ನಾಗಿದೆ ಸರ್. 1 ಇಯರ್ ಒಳಗಡೆ ಏನಾದರೂ ಪಾಲಿಶ್ ಹೋದರೆ ಫ್ರೀ ಪಾಲಿಶ್ ನೀವೇ ಮಾಡ್ಕೊಡ್ತೀರಾ?
ಫ್ರೀ ಪಾಲಿಶ್ ಮಾಡ್ಕೊಡ್ತೀವಿ.
Okay sir.
ಇಷ್ಟು ಹಾರಗಳು ಬರುತ್ತೆ ಮೇಡಮ್.
ಪಂಚಲೋಹ ಹಾರ. ಓಕೆ
ದೇವರಿಗೆ ಏನಾದರೂ ಯೂಸ್ ಮಾಡಬೇಕಂದ್ರೆ ಯೂಸ್ ಮಾಡ್ಕೋಬೋದು ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 2000 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
2000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ ನೋಡಿ ಕಲೆಕ್ಷನ್ಸ್ ಪಂಚಲೋಹದ್ದು. ಇದು ಕೂಡ 1 ಇಯರ್ ವಾರಂಟಿನಾ?
ಇದು 1 ಇಯರ್ ಗ್ಯಾರಂಟಿ ಇದೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ.
ಇದೆಲ್ಲ ಮಾಟಿಗಳು ಮೇಡಮ್.
ಮಾಟಿಗಳು.
ಹಾಂ, ಇದು ನಿಮಗೆ ಸ್ಯಾಂಪಲ್ ಮಾತ್ರ ತೋರಿಸ್ತಾ ಇದೆ ಮೇಡಮ್.
ಓಕೆ
ಇನ್ನೂ varieties ಜಾಸ್ತಿ ಇದೆ ಮೇಡಮ್.
okay
ಒಂದು 50 ಪೀಸಿಗೆ ಮೇಲೆ ಇದೆ ಮೇಡಮ್ ನಮ್ಮ ಹತ್ರ.
okay, 50+ designs available ಇದೆ ಮಾಟಿಗಳಲ್ಲಿ. ಸ್ಯಾಂಪಲ್ಗೆ ಇದೊಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಇರುತ್ತೆ?
ಮೇಡಮ್, ಇದು ಸ್ಟಾರ್ಟಿಂಗ್ 750ಯಿಂದ ಇದೆ ಮೇಡಮ್.
750 ರೂಪಾಯಿಂದನೂ ಸಿಗುತ್ತೆ. ಇದು ಕೂಡ 1 ಇಯರ್ ವಾರಂಟಿ ಇದೆಯಲ್ಲ?
ಇದು ಕೂಡ 1 ಇಯರ್ ಗ್ಯಾರಂಟಿ ಇದೆ ಮೇಡಮ್.
ಓಕೆ, ಏನಾದರೂ ಡಿಸ್ಕೌಂಟ್ ಏನಾದರೂ ಇದೆಯಾ?
ಡಿಸ್ಕೌಂಟ್ 15% ಮಾಡ್ಕೊಡ್ತೀವಿ ಮೇಡಮ್. ನಿಮ್ಮ
15% ಡಿಸ್ಕೌಂಟ್ ಇದೆ ಈ ಸಲ. ಓಕೆ ಸರ್. ಹೇಳಿ ಸರ್.
ಮೇಡಮ್, ಆ್ಯಂಟಿಕ್ ಗುಂಡುಮಣಿ ಹಾರಗಳು ಮೇಡಮ್.
ಗುಂಡುಮಣಿ ಹಾರ. ಓಕೆ
ಇದು ನೋಡಿದರೆ ನಿಮಗೆ 700, 750ಯಿಂದ ಶುರು ಆಗುತ್ತೆ ಮೇಡಮ್. 1500 ತನಕ ಇದೆ.
ಓಕೆ,
ಇದು ವೆರೈಟಿ ನಿಮಗೆ ಸ್ಯಾಂಪಲ್ ಮಾತ್ರ ತೋರಿಸ್ತಾ ಇದೆ ಮೇಡಮ್. ಇದರಲ್ಲಿ ಒಂದು 25 ಡಿಸೈನ್ಸ್ ಇದೆ ಮೇಡಮ್.
25 ಡಿಸೈನ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸಿದೀವಿ. ಇದೆಲ್ಲ ಗುಂಡುಮಣಿ ಆ್ಯಂಟಿಕಲ್ಲಿ ನಿಮಗೆ ಗುಂಡುಮಣಿ ಹಾರಗಳು ತುಂಬಾನೇ ಚೆನ್ನಾಗಿದೆ ನೋಡಿ. Starting from 750 rupees. ಇದೆಲ್ಲ ಪರ್ಲ್ಸ್.
ಇದೆಲ್ಲ ಪರ್ಲ್ಸ್ ಮೇಡಮ್.
ಓಕೆ
ಇದೆಲ್ಲ ನಿಮಗೆ 600, 650ಯಿಂದ ಶುರು ಆಗುತ್ತೆ ಮೇಡಮ್.
ಓಕೆ, ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸೊ ಈ ಥರ ಸ್ಮಾಲಲ್ಲಿ ಬೇಕಾ ಮತ್ತು ಈ ಥರ ಬಿಗ್ ಸೈಜ್ ಪರ್ಲ್ಸಲ್ಲಿ ಬೇಕಾ, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಸರ್. ಇದು ಯಾವ ಥರ ವಾರಂಟಿ ಇರುತ್ತೆ?
ಇದು 1 ಇಯರ್ ವಾರಂಟಿ ಬರುತ್ತೆ ಮೇಡಮ್.
1 ಇಯರ್ ವಾರಂಟಿ ಇರುತ್ತೆ. ಓಕೆ.
ಹೊಸ ಡಿಸೈನ್ ತರಿಸಿದೀವಿ ಮೇಡಮ್. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್.
ಟೀಕಾ ಚೈನಲ್ಲಿ ನಿಮ್ಮದೇ ಓನ್ ಡಿಸೈನ್ ಇದು.
Yes madam.
Okay, ಎಷ್ಟು ಸರ್ ಇದು?
ಇದು 500 ಇಂದ ಶುರು ಆಗುತ್ತೆ ಮೇಡಮ್.
ಜಸ್ಟ್ 500 ಸ್ಟಾರ್ಟ್ ಆಗುತ್ತಂತೆ. ಸೊ ಇವಾಗ ತೋರಿಸ್ತಿರೋದು ಏನು ಪ್ರೈಸ್ ಇದೆ ಸರ್ ಇದು? ಇದು 520 rupees.
ಇದೆಲ್ಲ 520, 530,
Okay, so ಅಂದರೆ ಇವಾಗ ಏನು ತೋರಿಸ್ತಾ ಇದ್ದೀರಾ ಅದೆಲ್ಲದ್ರ ಮೇಲೂ ನಿಮಗೆ 15% ಡಿಸ್ಕೌಂಟ್ ಕೊಡ್ತೀರಾ?
15% ಇದೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ.
ಇದು 520 ಇಂದ ಶುರು ಆಗುತ್ತೆ ಮೇಡಮ್.
Okay sir.
820 ಹಂಗೆ.
ಹ್ಞೂ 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 ಅಪ್ ಟು 820 ರುಪೀಸ್ವರೆಗೂ ಸಿಗುತ್ತೆ.
ಹಾಂ ಸರ್.
ಓಕೆ, ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ ನೋಡಿ. ಹ್ಞೂ Ball chain.
ಇದು ಬಾಲ್ ಚೈನ್ ಮೇಡಮ್. ಹಾಂ, ಇದು ನಿಮಗೆ 700, 750ಗೆಲ್ಲ ಸಿಗುತ್ತೆ ಮೇಡಮ್.
ಓಕೆ
ಇದರಲ್ಲಿ ಕಲೆಕ್ಷನ್ಸ್ ಬೇಕಂದ್ರೆ ಕಲೆಕ್ಷನ್ಸ್ ಇದೆ ಮೇಡಮ್.
ಓಕೆ, ಇನ್ನೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ, ಚೆನ್ನಾಗಿದೆ. ಇದು ಕೂಡ ನಿಮಗೆ 750 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 1 ಇಯರ್ ವಾರಂಟಿ ಅಲ್ಲ?
1 year warranty ಮೇಡಮ್.
okay. ಹ್ಞೂ
ಇದು ಗಂಡ ಬೀರುಂಡ ಪೆಂಡೆಂಟ್ಸ್ ಮೇಡಮ್. ಇದೇ ಟ್ರೆಂಡಿಂಗ್ ಅಲ್ಲಿ ಇರೋದು. ಇದೇ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ತರಿಸಿದೀವಿ.
ಓಕೆ,
ಇದು ನೋಡಿದ್ರೆ ನಿಮಗೆ 1500, 1400 ಇಂದ ಶುರು ಆಗುತ್ತೆ ಮೇಡಮ್. ಇದು 1 ಇಯರ್ ಗ್ಯಾರಂಟಿವರೆಗೆ ಬರುತ್ತೆ.
1 ಇಯರ್ ವಾರಂಟಿ ಇದೆ.
ಹಾಂ, ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಕೂಡ ಇದು ಸಿಗುತ್ತೆ ಮೇಡಮ್.
ಓಕೆ, ಹೋಲ್ಸೇಲ್ ಕೂಡ ಸಿಗುತ್ತೆ. ಓಕೆ, ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ ಸಿಗುತ್ತೆ.
ಮಾಡ್ಕೋಬೋದು ಮೇಡಮ್. ಸಿಂಗಲ್ಸ್ ಕೂಡ ಅವೈಲೇಬಲ್ ಇದೆ.
Okay sir.
ಇದು ಪಂಚಲೋಹ ಪೆಂಡೆಂಟ್ ಚೈನ್ ಮೇಡಮ್.
ಓಕೆ
ಇದು 1200 ಇಂದ ನಿಮಗೆ ಶುರು ಆಗುತ್ತೆ ಮೇಡಮ್. ಇದು 1 ಇಯರ್ ಗ್ಯಾರಂಟಿ ವಾರಂಟಿ ಎಲ್ಲ ಬರುತ್ತೆ ಮೇಡಮ್.
ಓಕೆ, 1200 ಸ್ಟಾರ್ಟ್ ಆಗುತ್ತೆ. 1 ಇಯರ್ ವಾರಂಟಿ ಇರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಓಕೆ ಸರ್, ಇದೆಲ್ಲ?
ಇದು stone with chain madam, stone pendant with chain.
ಹಾಂ ಹಾಂ, Okay,
ಇದು ನಿಮಗೆ 1300 ರೂಪಾಯಿಂದ ಶುರು ಆಗುತ್ತೆ ಮೇಡಮ್.
1300 ಓನ್ಲಿ. ಇದು ಕೂಡ 1 ಇಯರ್ ವಾರಂಟಿ.
1 ಇಯರ್ ವಾರಂಟಿ ಇದೆ ಮೇಡಮ್.
ಓಕೆ, 1300 ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ. ಸೊ ಇವಾಗ ತೋರಿಸ್ತಿರೋದು ಏನು ಪ್ರೈಸ್ ಇದೆ ಸರ್ ಇದೆಲ್ಲ?
1300 ಬರುತ್ತೆ ಮೇಡಮ್.
ಅಂದರೆ ಇದ್ರಲ್ಲಿ ಯಾವ್ದು ತೊಗೊಂಡ್ರು 1300?
ಯಾವ ತಗೊಂಡ್ರೆ 1300.
ಓಕೆ, ಸೂಪರ್, ತುಂಬಾ ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಓಕೆ ಸರ್,
ಚಂದ್ರಹಾರ ಅಂತಾರೆ ಮೇಡಮ್.
ಏನಂತ ಡಿಸೈನ್ ಇದೆ?
ಚಂದ್ರಹಾರ, ಚಂದ್ರಹಾರ.
ಚಂದ್ರಹಾರ.
ಹಾಂ, ಚಂದ್ರಹಾರ ಮೇಡಮ್.
ಓಕೆ
ಇದು 2 ಲೈನ್ಸ್ ಬೇಕಂದ್ರೆ 2 ಲೈನ್ಸ್ ಸಿಗುತ್ತೆ, 3 ಲೈನ್ಸ್ ಬೇಕಂದ್ರೆ 3 ಲೈನ್ಸ್ ಸಿಗುತ್ತೆ, ಸ್ಟೆಪ್ಸ್ ಬೇಕಂದ್ರೆ ಸ್ಟೆಪ್ಸ್ ಸಿಗುತ್ತೆ ಮೇಡಮ್.
ಓಕೆ, 2 ಲೇಯರು 3 ಲೇಯರು ಎಲ್ಲ ಥರ ವೆರೈಟೀಸ್ ಸಿಗುತ್ತೆ.
450ಯಿಂದ ಶುರು ಆಗುತ್ತೆ ಮೇಡಮ್ ಇದು.
ಓಕೆ, ಓನ್ಲಿ 450ಯಿಂದ ಸ್ಟಾರ್ಟ್ ಆಗುತ್ತಾ?
Yes madam, 1 year warranty ಬರುತ್ತೆ ಮೇಡಮ್.
Super, 1 year warranty. Okay, 450 ಯಾವುದು ಸರ್? 3 ಲೇಯರಾ?
4 ಲೇಯರೇ ಬರುತ್ತೆ madam.
4 ಲೇಯರೇ 450 ರುಪೀಸಿಗೆ ಬರ್ತಾ ಇದೆ ನೋಡಿ. 1 ಇಯರ್ ವಾರಂಟಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ 1 ಇಯರ್ ಒಳಗಡೆ ಏನಾದರೂ ಪಾಲಿಶ್ ಹೋದರೆ ಫ್ರೀ ಪಾಲಿಶ್ ಮಾಡಿಕೊಡ್ತಾರೆ. 1 ಇಯರ್ ಆಫ್ಟರ್ ಏನಾದರೂ ಹೋದರೆ ನೀವು ಚಾರ್ಜ್ ಕೊಟ್ಟು ಪಾಲಿಶ್ ಮಾಡಿಸ್ಕೋಬೇಕಾಗತ್ತೆ. ಇವರೇ ಮಾಡಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಓಕೆ,
2 line ball chain, ಅವಲಕ್ಕಿ ಚೈನು, ಸೈಕಲ್ ಚೈನ್ಸು ಎಲ್ಲಾನು ಸಿಗುತ್ತೆ ಮೇಡಮ್.
ಅವಲಕ್ಕಿ ಚೈನು. ಹಾಂ,
2 ಲೈನ್ಸ್ ಬೇಕಂದ್ರೆ 2 ಲೈನ್ಸ್ ಮಾಡಿಸ್ಕೊಡ್ತೀವಿ, 3 ಲೈನ್ಸ್ ಬೇಕಂದ್ರೆ 3 ಲೈನ್ಸ್ ಮಾಡಿಸ್ಕೊಡ್ತೀವಿ.
ಓಕೆ
ಕಸ್ಟಮೈಸ್ ನಾವೇ ಮಾಡ್ಕೊಡ್ತೀವಿ ಮೇಡಮ್.
ಓಕೆ ಓಕೆ. ಸೊ ಸ್ಟೋನಲ್ಲಿ ಮೋಪು ಬಂದಿದೆ, ತುಂಬಾ ಚೆನ್ನಾಗಿದೆ.
Yes madam.
ಎಷ್ಟು starting price sir?
Starting 800 ಇಂದ ಶುರು ಆಗುತ್ತೆ ಮೇಡಮ್.
ಸ್ಟಾರ್ಟಿಂಗ್ ಬರೀ 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್, ಚೆನ್ನಾಗಿದೆ. ಹ್ಞೂ, ಇದು ಕೂಡ ಪರ್ಸ್ ಕಲೆಕ್ಷನ್ಸ್ ಚೆನ್ನಾಗಿದೆ. ಎಷ್ಟು sir?
ಇದು ನಮ್ಮದೇ Manufacturing madam, own manufacturing ಇದೆ.
ಓಕೆ,
ಇದು 1800 ಇಂದ ಶುರು ಆಗುತ್ತೆ ಮೇಡಮ್.
1800 ರುಪೀಸ್.
ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಕೂಡ ಸಿಗುತ್ತೆ ಮೇಡಮ್. ಇದು
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ಗೆ ಪ್ರೈಸಸ್ ಏನಾದರೂ ಕಡಿಮೆ ಆಗುತ್ತಾ ಸ್ವಲ್ಪ?
ಕಡಿಮೆ ಆಗುತ್ತೆ ಮೇಡಮ್. ಮಿನಿಮಮ್ 6 ಪೀಸ್ ತಗೋಬೇಕು ಮೇಡಮ್ ಡಿಸೈನ್ ಮೇಲೆ.
ಮಿನಿಮಮ್ 6 6 ಪೀಸಸ್ ತೊಗೊಂಡ್ರೆ ನಿಮಗೆ ಪ್ರೈಸಸ್ಸು ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿದೆ ಸರ್.
ಬಾಲ್ ಚೈನ್ ಅದು ಆ್ಯಂಟಿಕ್ Ball chains madam.
ಹ್ಞೂ,
ಇದು ಸಿಂಗಲ್ ಲೈನ್ಸ್ ಬರುತ್ತೆ, ಟೂ ಲೈನ್ಸ್ ಬರುತ್ತೆ ಮೇಡಮ್.
ಓಕೆ, ಸಿಂಗಲ್ ಲೇಯರು ಮತ್ತು ಟೂ ಲೇಯರ್ ಎರಡು ಸಿಗುತ್ತೆ.
ಇದು ಟೂ ಲೇಯರ್ಸ್ ಎಲ್ಲ ಬರುತ್ತೆ ಮೇಡಮ್.
ಆ್ಯಂಟಿಕ್ ಬಾಲ್ ಚೈನಲ್ಲಿ ಈ ಥರ ಸರಗಳು ಬಂದಿದೆ.
ಈ ಥರ ಸರಗಳು ಬರುತ್ತೆ ಮೇಡಮ್.
ಎಷ್ಟು ಸರ್ ಇದು?
ಇದು 800, 850ಯಿಂದ ಶುರು ಆಗುತ್ತೆ ಮೇಡಮ್. 1500, 1800.
ಓಕೆ, 800, 850ರಿಂದ ಸ್ಟಾರ್ಟ್ ಆದರೆ 1500ವರೆಗೂ ಅವೈಲೇಬಲ್ ಇದೆ. ಕ್ವಾಲಿಟಿ ವೈಸು ಪ್ರೈಸು ಡಿಪೆಂಡ್ ಆಗಿರುತ್ತೆ.
Yes madam. ಇದೆಲ್ಲ ಆ್ಯಂಟಿಕ್ ಪ್ರೀಮಿಯಂ ಕ್ವಾಲಿಟಿ ಹಾರಗಳು ಮೇಡಮ್.
ಓಕೆ, ಪ್ರೀಮಿಯಂ ಕ್ವಾಲಿಟಿ ಹಾರಗಳಂತ. ಇದೆಷ್ಟು ವಾರಂಟಿ ಇರುತ್ತೆ?
ಇದೆಲ್ಲ ಮುಂಬೈನಿಂದ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರೋದು ಮೇಡಮ್.
ಹಾಂ ಹಾಂ, ಮುಂಬೈಯಿಂದನಾ?
ಹಾಂ, ಎಸ್ ಮೇಡಮ್.
ಓಕೆ, 2000 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ.
ಇದು 2000 ಶುರು ಆಗುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ.
ಇದೆಲ್ಲ 3 ವರ್ಷ ಗ್ಯಾರಂಟಿ ಕೊಡ್ತೀವಿ ಮೇಡಮ್.
3 ಇಯರ್ಸು ವಾರಂಟಿ, ಪಕ್ಕ ವಾರಂಟಿ ಇರುತ್ತೆ. ಓಕೆ, ಸೂಪರ್ ಆಗಿದೆ ನೋಡಿ.
ಟೂ ಲೈನ್ಸ್ ಮಾಂಗಲ್ಯ ಸರ್, ಬ್ಲ್ಯಾಕ್ ಬೀಡ್ಸ್ ಬರುತ್ತೆ madam.
ಇದೆಲ್ಲ ಮಾಂಗಲ್ Chain.
Yes madam.
Okay, with black beads ಇದೆ.
ಬೀಡ್ಸು ಇದೆಲ್ಲ 30 ಇಂಚಸ್ ಬರುತ್ತೆ ಮೇಡಮ್ ನಿಮಗೆ.
ಓಕೆ, ಎಷ್ಟು? 30 ಇಂಚಾ?
30 ಇಂಚಸ್ಸು.
ಓಕೆ
750, 800 ಶುರು ಆಗುತ್ತೆ ಮೇಡಮ್.
ಓಕೆ, 750ರಿಂದ ಸ್ಟಾರ್ಟ್ ಆಗುತ್ತಂತೆ, ಅಪ್ ಟು 1500.
1500ವರೆಗೆ ಇದೆ. 500.
ಓಕೆ, ಚೆನ್ನಾಗಿದೆ ನೋಡಿ. 30 ಇಂಚ್ ಬರುತ್ತೆ.
ಇದು ಡೈಲಿ ಯೂಸ್ ಮಾಡಿದರೆ 6 ಮಂತ್ ಗ್ಯಾರಂಟಿ ಕೊಡ್ತೀವಿ ಮೇಡಮ್.
ಹೌದಾ? ಡೈಲಿ ಯೂಸ್ ಮಾಡಿದ್ರೆ 6 ಮಂತ್ ವಾರಂಟಿ ಇರುತ್ತಂತೆ. ಚೆನ್ನಾಗಿದೆ ನೋಡಿ ಇದೆಲ್ಲ.
ಇದೆಲ್ಲ ಬಾಲ್ ಚೈನ್ಸ್ ಮೇಡಮ್.
ಓಕೆ, ಇದು ಕೂಡ 6 ಮಂತ್ ವಾರಂಟಿ.
ಇದು ಕೂಡ 6 ಮಂತ್ ಗ್ಯಾರಂಟಿ ಇದೆ.
ಓಕೆ, ಯಾವ ಪ್ರೈಸಿಂದ ಇದೆ ಸರ್?
ಇದು ಬಾಲ್ ಚೈನ್ಸ್ ನಿಮಗೆ 700 ಶುರು ಆಗುತ್ತೆ ಮೇಡಮ್.
700ಇಂದ. ಓಕೆ ಸರ್, ಚೆನ್ನಾಗಿದೆ.
ಇದೆಲ್ಲ ಪವಳ ಚೈನ್ಸ್ಗಳು ಮೇಡಮ್. ಇದೆಲ್ಲ ಹ್ಯಾಂಡ್ ಮೇಡ್ ವರ್ಕ್ಸ್ ಇದೆ.
ಯಾವುದು? ಹವಳ ಚೈನು. ಇದು ಮಾಂಗಲ್ ಚೈನ್ ಅಲ್ವಾ? ವಿತ್ ಹವಳ ಇರುತ್ತೆ.
ಮಾಂಗಲ್ಯ ಚೈನ್ಸ್ ಮೇಡಮ್. ಎಸ್ ಮೇಡಮ್. ಹವಳ ಇದೆ, ಪವಳ ಇದೆ ಮೇಡಮ್.
ಓಕೆ,
ಇದೆಲ್ಲ ನಿಮಗೆ ಹ್ಯಾಂಡ್ ಮೇಡ್ ವರ್ಕ್ ಬರುತ್ತೆ ಮೇಡಮ್.
ಹಾಂ,
ಇದೆಲ್ಲ ನೋಡಿದ್ರೆ ಪೆಂಡೆಂಟ್ ಬೇಕಂದ್ರೆ ಪೆಂಡೆಂಟ್ ಹಾಕಿದ್ರೆ ಇದು ಚೆನ್ನಾಗಿ ಕಾಣುತ್ತೆ ಮೇಡಮ್. ಪೆಂಡೆಂಟ್ ಬೇಕಂದ್ರೆ ನಾವೇ ಕಸ್ಟಮೈಸ್ ಮಾಡ್ಕೊಡ್ತೀವಿ ಮೇಡಮ್.
okay, with pendant, without pendant ನಿಮ್ಮ ಹತ್ರನೇ ಸಿಗುತ್ತೆ.
ನಮ್ಮ ಹತ್ರ ಸಿಗುತ್ತೆ ಮೇಡಮ್.
ಓಕೆ, ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇದೆ ಸರ್.
ನಾವೇ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ.
ಇದೆಲ್ಲ ಎಷ್ಟೆಷ್ಟು ಇಂಚ್ ಇದೆ?
ಇದೆಲ್ಲ 600, 660ಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಇಂಚು ಎಷ್ಟು ಇಂಚ್ ಇದೆ? ಲಾಂಗು 30 ಇಂಚಸ್ ಬರುತ್ತೆ.
ಇಂಚು 30 ಇಂಚಸ್ ಬರುತ್ತೆ ಮೇಡಮ್. Yes madam.
Starting from 600?
600 madam.
Okay, super. So ನಿಮಗೆ ಲೇಯರು ಸಿಂಗಲ್ ಲೇಯರ್ ಬೇಕಾ ಅಥವಾ ಟೂ ಲೇಯರ್ ಬೇಕಾ ಅವೈಲೇಬಲ್ ಇದೆ. ಥಿಕ್ನೆಸ್ಸು ಅಷ್ಟೇ, ಸ್ಮಾಲ್ ಬೇಕಾ ಅಥವಾ ಸ್ವಲ್ಪ ಜಾಸ್ತಿ ಬೇಕಾ ಅದು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ.
ಇದರಲ್ಲಿ 60 ಡಿಸೈನ್ಸ್ ಬರುತ್ತೆ ಮೇಡಮ್ ನಿಮಗೆ.
60 ಡಿಸೈನ್ಸು.
ಎಸ್ ಮೇಡಮ್, ಇದು ಡೈಲಿ ಯೂಸ್ ಮಾಡಿದ್ರೆ 6 ಮಂತ್ ವಾರಂಟಿ ಕೊಡ್ತೀವಿ ಮೇಡಮ್.
ಎಷ್ಟು ಮಂತ್ ವಾರಂಟಿ ಸರ್? ಡೈಲಿ ಯೂಸ್ ಮಾಡಿದ್ರೆ 6 ಮಂತ್ ವಾರಂಟಿ ಪಕ್ಕ ಬರುತ್ತೆ. ಓಕೆ
30 ಇಂಚಸ್ ಮಾಪ್ ಚೈನ್ಸ್ ಅಂತ ಮೇಡಮ್ ಇದು.
ಓಕೆ, 30 ಇಂಚಸ್ ಇದೆ.
ಹಾಂ, ಎಸ್ ಮೇಡಮ್.
ಹಾಂ,
ಇದೆಲ್ಲ ಒನ್ ಇಯರ್ವರೆಗೆ ವಾರಂಟಿ ಕೊಡ್ತೀವಿ ಮೇಡಮ್.
ಒಂದು ವರ್ಷದವರೆಗೆ ವಾರಂಟಿ ಇರುತ್ತೆ. ಸೊ ಮೋಪು ಚೈನ್ ಇದೆ, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಮೋಪ್ಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮೋಪ್ಗಳು ಮಾಡಿದ್ದಾರೆ.
ಇದರಲ್ಲಿ ಒಂದು 20 ಮಾಪ್ ಬರುತ್ತೆ ಮೇಡಮ್.
ಓಕೆ, 20 ಡಿಸೈನಲ್ಲಿ 20 designs mop ಡಿಸೈನ್ಸಲ್ಲಿ ನಿಮಗೆ ಈ ಥರ ಸರಗಳು ಸಿಗ್ತಾ ಇದೆ.
20 designs. Yes madam. Mop ಬರುತ್ತೆ.
Starting from 850 rupees.
Starting from 850 madam.
Okay, 1 gram gold.
Chains madam. Yes madam.
Okay
ಇದೆಲ್ಲ 30 ಇಂಚಸ್ ಬರುತ್ತೆ ಮೇಡಮ್. ನೀವು ಸ್ಟಾರ್ಟಿಂಗ್ ನೋಡಿದರೆ 1100, 1200ರಿಂದ ಶುರು ಆಗುತ್ತೆ ಮೇಡಮ್.
ಓಕೆ, 1100, 1200.
ಇದೆಲ್ಲ ಡೈಲಿ ಯೂಸ್ 6 ಮಂತ್ ಗ್ಯಾರಂಟಿ ಬರುತ್ತೆ ಮೇಡಮ್. ನೋಡಿದರೆ ಚಿನ್ನ ಥರನೇ ಕಾಣುತ್ತೆ ಮೇಡಮ್ ಇದು.
ಹೌದು, ಒರಿಜಿನಲ್ ಥರನೇ ಕಾಣಿಸ್ತಾ ಇದೆ ನೋಡಿ.
Yes madam.
Ditto ನಿಮಗೆ ಗೋಲ್ಡಲ್ಲಿ ಏನು ಡಿಸೈನ್ ಬರುತ್ತೆ ಅದೇ ಥರ ಡಿಸೈನ್ಸು ನಿಮಗೆ 1 ಗ್ರಾಮ್ ಗೋಲ್ಡಲ್ಲೂ ಬಂದಿದೆ. Starting from 1100 rupees.
Yes madam.
Daily use ಮಾಡಿದ್ರೆ 6 ಮಂತ್ ವಾರಂಟಿ ಇರುತ್ತೆ.
6 month ವಾರಂಟಿ ಇರುತ್ತೆ ಮೇಡಮ್.
ಓಕೆ ಸರ್, ಸೂಪರ್ ಆಗಿದೆ ನೋಡಿ ಡಿಸೈನ್ಸ್ ಎಲ್ಲ, ಬೇರೆ ಬೇರೆ ಡಿಸೈನ್ಸ್, ಜೆಂಟ್ಸ್ ವೆರೈಟೀಸ್.
ವೆರೈಟೀಸ್ ಮೇಡಮ್. ಅದೇ 1 gram gold polish madam ಅದು.
ಇದು ಕೂಡ 1 ಗ್ರಾಮ್ ಗೋಲ್ಡ್ ಪಾಲಿಶಾ?
Yes madam.
Okay,
ಇದು ನಿಮಗೆ 800, 850ಯಿಂದ ಶುರು ಆಗುತ್ತೆ ಮೇಡಮ್. ಇದು ಚೆನ್ನಾಗಿದೆ ಮೇಡಮ್. ಇದು ಗೋಲ್ಡ್ ಥರನೇ ಕಾಣುತ್ತೆ.
ಓಕೆ
ಇದರಲ್ಲಿ ಬ್ರಾಡ್ ಬೇಕಂದ್ರೆ ಬ್ರಾಡ್ ಕೂಡ ಇದೆ ಮೇಡಮ್. ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ ಮೇಡಮ್.
ಓಕೆ, ಬ್ಯೂಟಿಫುಲ್ ಆಗಿದೆ. ಇದು ಕೂಡ 6 ಮಂತ್ ವಾರಂಟಿ ಡೈಲಿ Use ಮಾಡಿದ್ರೆ.
Yes madam.
Okay sir,
ಅದರಲ್ಲಿ ಎಷ್ಟು ವೆರೈಟಿ ಇದೆ ಅಂತ ನೀವೇ ನೋಡಿ ಮೇಡಮ್.
ಓಕೆ, ತುಂಬಾ ವೆರೈಟೀಸ್ ಇದೆ, ಬೇರೆ ಬೇರೆ ಡಿಸೈನ್ಸು. ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ.
200 ಡಿಸೈನ್ಸ್ ಇದೆ ಮೇಡಮ್.
ಇನ್ನೂ ಸ್ವಲ್ಪ ಡಿಸೈನ್ಸ್ ಇದೆ, ಬಟ್ ಸ್ಯಾಂಪಲ್ಗೆ ಸ್ವಲ್ಪ 200 varieties.
200 ವೆರೈಟೀಸ್ ಇದೆ ಮೇಡಮ್ ಇದರಲ್ಲಿ. Yes madam.
Okay, super.
Broad ಅದು, broad broad chain ರಾ
ನೋಡಿ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಎಷ್ಟೊಂದು ಸ್ಟಾಕ್ ಇದೆ ಅಂತ.
ಬ್ರಾಡ್ ಚೈನ್
ಸೊ ಹೋಲ್ಸೇಲು ರಿಟೇಲು ಎರಡೂ ಆಪ್ಷನ್ಸ್ ಇದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಪ್ರೈಸಸ್ಸು ಕಡಿಮೆ ಆಗುತ್ತೆ.
ಒಂದು ಇದು ಮ್ಯಾಟ್.
ಸಿಂಗಲ್ ಪೀಸ್ ತೊಗೊಂಡ್ರೆ ನಿಮಗೆ 15% ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇರುತ್ತೆ.
ಹಾಂ, ಪ್ಯಾಡ್.
ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ಸ್ ಇರುತ್ತೆ. JUST IN FASHION JEWELLERY ಅಂತ Avenue Main Road near Balaji Temple ಹತ್ರ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಹಾಂ
ಹಾಂ,
ಮೇಡಮ್, ಇದೆಲ್ಲ ಜೆಂಟ್ಸ್ ವೆರೈಟೀಸ್ ಮೇಡಮ್.
ಓಕೆ.
ಸ್ವಲ್ಪ ದಪ್ಪ ಇರೋರು ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಮೇಡಮ್. ಇದರಲ್ಲಿ 20 ಇಂಚಸ್ ಇದೆ, 24 ಇಂಚಸ್ ಇದೆ.
ಹಾಂ ಹಾಂ ಓಕೆ, 20 ಇಂಚಸ್ಸು, 24 ಇಂಚಸ್ಸು. ಯಾವ ಪ್ರೈಸಿಂದ?
ಇದೆಲ್ಲ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ಮೇಡಮ್.
ಒಂದು ವರ್ಷ ವಾರಂಟಿ.
Yes madam. ಇದೆಲ್ಲ 1100, 1200 ಇಂದ ಶುರು ಆಗುತ್ತೆ ಮೇಡಮ್.
ಪ್ರೈಸ್ 1100, 1200 ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ 1 ಗ್ರಾಮ್ ಪಾಲಿಶ್ ಅಂತಾರೆ ಮೇಡಮ್.
ಇದು ಕೂಡ 1 ಗ್ರಾಮ್ ಪಾಲಿಶು.
ಹಾಂ, 2200 ರೂಪಾಯಿ, 2300 ರೂಪಾಯಿಂದ ಶುರು ಆಗುತ್ತೆ ಮೇಡಮ್.
ಓಕೆ, 2200, 2300 ಆ ರೇಂಜಲ್ಲಿ ಬರುತ್ತೆ. ಓಕೆ ಓಕೆ, ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ.
ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀವಿ ಮೇಡಮ್ ಒಂದು. ನೋಡಿ ಮೇಡಮ್, ಎಷ್ಟು ಲೆಂತ್ ಬರುತ್ತೆ ಮೇಡಮ್.
ಓಕೆ, ಗಳಿದೆಲ್ಲ ಅಂದರೆ ಮ್ಯಾಟ್ ಫಿನಿಶಿಂಗ ಇದು.
ಹಾಂ, ಮಾಟಿಗಳಿದೆ ಮೇಡಮ್. ಮ್ಯಾಟ್ ಫಿನಿಶಿಂಗಲ್ಲಿದೆ ಮೇಡಮ್.
ಓಕೆ,
ಇದರಲ್ಲಿ ಒಂದು 700 ವೆರೈಟೀಸ್ ಇದೆ ಮೇಡಮ್.
700 ವೆರೈಟೀಸು ಮಾಟಿಗಳಲ್ಲಿ. ಇದೆಲ್ಲ ಮ್ಯಾಟ್ ಫಿನಿಶಿಂಗು, ತುಂಬಾ ಚೆನ್ನಾಗಿದೆ.
ಮ್ಯಾಟ್ ಫಿನಿಶಿಂಗಲ್ಲಿ ಬರುತ್ತೆ madam.
Starting from 250ಇಂದನೂ ಸಿಗುತ್ತೆ.
Starting from 250 madam. ಹಾಂ ಮೇಡಮ್,
ಓಕೆ, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. 1 ಇಯರ್ ವಾರಂಟಿ ಇರುತ್ತಲ್ಲ ಸರ್?
1 ಇಯರ್ ವಾರಂಟಿ ಬರುತ್ತೆ ಮೇಡಮ್. ಇದೆಲ್ಲ 200 ಬರುತ್ತೆ ನೋಡಿ.
ಓಕೆ, ಇದೆ 250ನಾ?
ಹಾಂ.
ಓಕೆ, ಸ್ಟೋನಲ್ಲಿ ತುಂಬಾ ಚೆನ್ನಾಗಿದೆ. ಓನ್ಲಿ 250 ರುಪೀಸ್ ಈ ಥರದ್ದೆಲ್ಲ. ಓಕೆ ಸರ್, ಚೆನ್ನಾಗಿದೆ.